ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಆತ್ಮೀಯ ಹಾಗೂ ಚಿಂತನೆಗೆ ದಾರಿ ಮಾಡುವ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯ ಏನು? ಸಮಾಜದಲ್ಲಿ ಬಹಳ ಸೂಕ್ಷ್ಮವಾಗಿದ್ದು ಹಲವರ ಮನಸ್ಸಿಗೆ ನೋವುಂಟು ಕೂಡ ಮಾಡುತ್ತೆ. ಅಂಥದ್ದಾಗಿದ್ರೂ ಕೂಡ ಅದರೊಳಗೆ ಅಡಗಿರುವ ಒಂದು ಆಧ್ಯಾತ್ಮಿಕ ರಹಸ್ಯವನ್ನು ನಾವು ಅರಿತರೆ ನಮ್ಮ ಬದುಕಿನ ದೃಷ್ಟಿಕೋನವನ್ನೇ ಬದಲಾಯಿಸುವಂಥದ್ದು ಆಗಿರುತ್ತೆ. ವಿಧವೆ, ಆ ವಿಧವೆ ಸ್ತ್ರೀಯ ಬಗ್ಗೆ ಸಮಾಜದಲ್ಲಿ ಹಲವು ಕಲ್ಪನೆಗಳು, ಪೂರ್ವಾಗ್ರಹಗಳು, ಅಜ್ಞಾನದಿಂದ ಹುಟ್ಟಿದ ಭಾವನೆಗಳು ಎಷ್ಟೋ ಇವೆ. ಕೆಲವರು ಅವರನ್ನು ಶುಭ ಕಾರ್ಯಗಳಿಂದ ದೂರ ಇಡ್ತಾರೆ, ಕೆಲವರು ಅವರ ಸಾನ್ನಿಧ್ಯವನ್ನೇ ಅಪಶಕುನ ಅಂತ ಭಾವಿಸ್ತಾರೆ. ಆದರೆ ನಿಜವಾಗಿ ಆ ಸ್ಥಿತಿ ಅವರ ಸ್ವಂತ ಇಚ್ಛೆಯಿಂದ ಬಂದಿದ್ದ ಅಲ್ಲ, ಅದು ಜೀವನದ ಅನಿವಾರ್ಯ ತಿರುವು, ಕರ್ಮಫಲಗಳ ಸಂಕೀರ್ಣ ಕರ್ಮಫಲಗಳ ಸಂಕೀರ್ಣ ಜಲದಲ್ಲಿ ಅವರು ಸಂಭವಿಸಿದ ಘಟನೆ ಅದಾಗಿರುತ್ತೆ. ಅದನ್ನು ಆಧರಿಸಿ ಒಬ್ಬ ಮಹಿಳೆಯನ್ನು ಕಡಿಮೆ ಮಾಡೋದು ಮಾನವೀಯತೆಯ ಕೊರತೆ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಅಜ್ಞಾನ ಕೂಡ ಹೌದು. ವಿಧವತ್ವ ಶಾಪವಲ್ಲ, ಅದು ಜೀವನದ ಕಠಿಣ ಪರೀಕ್ಷೆ. ಆ ಪರೀಕ್ಷೆಯನ್ನು ಎದುರಿಸ್ತಿರುವ ಒಬ್ಬ ಮಹಿಳೆಯ ಹೃದಯದಲ್ಲಿ ಎಷ್ಟು ನೋವು, ಎಷ್ಟು ನಿಶ್ಶಬ್ದ, ಎಷ್ಟು ಅನಾವರಣಗೊಳ್ಳುತ್ತೆ, ಎಷ್ಟು ಕಣ್ಣೀರಿರುತ್ತೆ ಎಂಬುದನ್ನು ನಾವು ಒಂದು ಒಂದು ಸಲ ಯೋಚನೆ ಮಾಡಿದರೆ ನಮ್ಮ ಮನಸ್ಸೇ ಮೃದು ಆಗುತ್ತೆ. ಇಂತಹ ನೋವುಗಳಿಗೆ ಬದುಕ್ತಾ ಇರುವ ವ್ಯಕ್ತಿಗೆ ನಾವು ನೀಡುವ ಒಂದು ಸಣ್ಣ ಸಹಾಯ ಕೂಡ ಅವಳಿಗೆ ಪ್ರಪಂಚವೇ ಕೊಟ್ಟ ದೊಡ್ಡ ಆಧಾರವಾಗಬಹುದು. ಇದೇ ರಹಸ್ಯ. ಅಮಾವಾಸ್ಯೆ ಅಂದರೆ ಕತ್ಲೆ, ಪೌರ್ಣಿಮೆಯ ಚಂದ್ರಪ್ರಕಾಶ ಇಲ್ಲದ ಒಂದು ದಿನ. ಆ ರಾತ್ರಿ ಜೀವನದ ಕತ್ತಲಿನ ಪ್ರತೀಕವಾಗಿ ಇದನ್ನು ಹಲವರು ಕಾಣ್ತಾರೆ. ಆದರೆ ಆಧ್ಯಾತ್ಮಿಕವಾಗಿ ಅಮಾವಾಸ್ಯೆ ಅಂತ ಪರಿಶೀಲನೆಯ ದಿನ, ಪಿತೃಸ್ಮರಣೆಯ ದಿನ, ದಾನ ಧರ್ಮಗಳಿಗೆ ಅತ್ಯಂತ ಶಕ್ತಿಯುತವಾದ ದಿನ. ಈಗಂತ ಶಾಸ್ತ್ರಗಳು ಹೇಳುತ್ತೆ, ಈ ದಿನ ನಾವು ನಮ್ಮ ಅಹಂಕಾರವನ್ನು ಬಿಟ್ಟು ನಿಸ್ವಾರ್ಥ ಸೇವೆ ಮಾಡಿದರೆ ಅದರ ಪ್ರತಿಫಲ ದುಪ್ಪಟ್ಟಾಗುತ್ತೆ. ವಿಶೇಷವಾಗಿ ಜೀವನದಲ್ಲಿ ಕತ್ತಲನ್ನು ಅನುಭವಿಸ್ತಾ ಇರುವ ವಿಧವೆ ಸ್ತ್ರೀಯರಿಗೆ ಸಹಾಯ ಮಾಡಿದರೆ ಅದು ಕೇವಲ ಒಂದು ದಾನವಲ್ಲ, ಅದು ಅವರ ಮನಸ್ಸಿಗೆ ಬೆಳಕು ಹಂಚುವ ಒಂದು ದೀಪವಾಗುತ್ತೆ. ಅವರ ಕಣ್ಣೀರಿನೊಳಗಿಂದ ಹೊರಬರುವ ಒಂದು ಆಶೀರ್ವಾದನೇ ನಿಜವಾದ ಸಂಪತ್ತು. ಅನೇಕರು ಹಣದ ಹಿಂದೆ ಓಡ್ತಾರೆ, ಆದರೆ ಆಶೀರ್ವಾದದ ಶಕ್ತಿಯನ್ನು ಮರೆತು ಬಿಡ್ತಾರೆ. ದುಃಖದಲ್ಲಿ ಅದರ ತಳದಲ್ಲಿ, ದುಃಖದ ತಳದಲ್ಲಿ ಪೂರ್ವಕವಾಗಿ ಹಾರೈಸಿದಾಗ ಆ ಮಾತುಗಳೇನಿದೆ ಅದು ನೇರವಾಗಿ ದೈವ ಚೈತನ್ಯವನ್ನು ತಲುಪುತ್ತೆ ಅಂತ ನಮಗೆ ಹಿರಿಯರು ಹೇಳ್ತಾರೆ. ಅಮಾವಾಸ್ಯೆಯಂದು ಒಂದು ಒಬ್ಬ ವಿಧವೆ ಸ್ತ್ರೀಯಿಂದ ನೀವು ಏನಾದರೂ ಗೌರವದಿಂದ ಸ್ವೀಕರಿಸಿ ಅದರ ಒಂದು ಅಗತ್ಯವಿರುವ ಔಷಧ, ಆಹಾರ, ಬಟ್ಟೆ ಅಥವಾ ಸ್ವಲ್ಪ ಆರ್ಥಿಕ ಸಹಾಯ ನೀಡಿ ಅವರ ಮನಸ್ಸಿಗೆ ಸಂತೋಷ ನೀಡಿದರೆ ಆ ಸಂತೋಷದ ಒಂದು ಕಂಪನ ನಿಮ್ಮ ಬದುಕಿನ ಅಡೆತಡೆಗಳನ್ನು ಕರಗಿಸ್ಬೋದು. ಇಲ್ಲಿ ಮುಖ್ಯವಾದದ್ದು ನಿರೀಕ್ಷೆ ಇಲ್ಲದ ಸೇವೆ, ಫಲಾಪೇಕ್ಷೆ ಇಟ್ಟು ಮಾಡಿದ ಸಹಾಯ ವ್ಯವಹಾರವಾಗಿರುತ್ತೆ. ಆದರೆ ಕರುಣೆಯಿಂದ ಮಾಡಿದ ಸಹಾಯ ಪುಣ್ಯವನ್ನು ಕೊಡುತ್ತೆ. ಒಂದು ಸಣ್ಣ ಸಣ್ಣ ಒಂದು ಯಾವುದೋ ಒಂದು ಸ್ಮಾಲ್ ವಸ್ತುವನ್ನು ಅವರಿಂದ ಸ್ವೀಕಾರ ಮಾಡಿ ಅಮಾವಾಸ್ಯೆ ದಿನ ಅವ್ರಿಗೆ ಆದಷ್ಟು ಸಹಾಯ ಮಾಡಿ, ಸ್ವಲ್ಪ ಆರ್ಥಿಕ ಸಹಾಯ ನೀಡಿ. ಅವರ ಮನಸ್ಸಿಗೆ ಎಷ್ಟೋ ನೀವು ಸ ಇಷ್ಟೇ ಸ್ಮಾಲ್ ಸಹಾಯನೇ ಅವರಿಗೆ ದೊಡ್ಡದು. ಆ ಸಂತೋಷದ ಕಂಪನ ನಿಮ್ಮ ಬದುಕಿನ ಎಲ್ಲ ಅಡೆತಡೆಗಳನ್ನು ಕೂಡ ಕರಗಿಸುತ್ತೆ. ಇಲ್ಲಿ ಮುಖ್ಯವಾದದ್ದು ನಿರೀಕ್ಷೆ ಇಲ್ಲದ ಸೇವೆ. ಫಲಾಪೇಕ್ಷೆಯನ್ನು ಬಿಟ್ಟು ನೀವು ಮಾಡಿದ ಸಹಾಯ ವ್ಯವಹಾರವಾಗುತ್ತೆ. ಆದರೆ ನೀವು ಕರುಣೆಯಿಂದ ಮಾಡಿದ ಸಹಾಯ ಪುಣ್ಯವಾಗುತ್ತೆ. ಹೀಗೇನೆ ಎಂಟು ಅಮಾವಾಸ್ಯೆಗಳ ಕಾಲ ನಿರಂತರವಾಗಿ ಇಂಥ ಸೇವೆ ಮಾಡಿದರೆ ನಿಮ್ಮ ಮನಸ್ಸಲ್ಲಿ ನಡೆಯುವ ಬದಲಾವಣೆ ಮೊದಲು ಗೋಚರಿಸುತ್ತೆ. ನಿಮ್ಮ ಚಿಂತನೆ ಶುದ್ಧವಾಗುತ್ತೆ. ನಿಮ್ಮ ಜೀವನದ ಬಗ್ಗೆ ಇರುವ ಅಸಹನೆ ಕಡಿಮೆಯಾಗುತ್ತೆ. ನಿಮ್ಮೊಳಗಿನ ಕಠಿಣತೆ ಕರಗುತ್ತೆ. ನಂತರ ಪರಿಸ್ಥಿತಿಗಳು ನಿಧಾನವಾಗಿ ಬದಲಾಗುತ್ತೆ. ಅವಕಾಶಗಳು ಬಾಗಿಲು ತಟ್ಟುತ್ತೆ. ಅಡೆತಡೆಗಳು ಸರಾಗವಾಗುತ್ತೆ. ಇದು ಮಾಯಾಜಾಲವಲ್ಲ, ಮನಸ್ಸಿನ ಪರಿವರ್ತನೆಯ ಫಲಿತಾಂಶ. ದುಃಖದಲ್ಲಿರುವವರ ನೋವನ್ನು ಹಂಚಿಕೊಳ್ಬೇಕಾದ್ರೆ ನಮ್ಮ ಕರ್ಮ ಶುದ್ಧಿ ಸಂಭವಿಸುತ್ತೆ. ಪಿತೃಶಕ್ತಿಗಳ ಅನುಗ್ರಹ ದೊರಕುತ್ತೆ. ಅಮಾವಾಸ್ಯೆ ಎಂದು ಪಿತೃಗಳಿಗೆ ತರ್ಪಣ ಮಾಡುವಂತೆ ಜೀವ ಜೀವಂತವಾಗಿರುವ ಒಂದು ಯಾರು ಕಷ್ಟದಲ್ಲಿದ್ದಾರೋ ಅಂತಹ ಆತ್ಮಗಳಿಗೆ ನೆರವಾಗೋದು ಕೂಡ ಪಿತೃಸೇವೆನೇ ಆಗಿರುತ್ತೆ. ಕೆಲವರು ವಿಧವೆಯನ್ನ ಅಪಶಕುನ ಅಂತ ಕರೀತಾರೆ. ಆದರೆ ನಿಜವಾಗಿ ಅಪಶಕುನ ಏನು? ನಮ್ಮ ಮನಸ್ಸಿನ ಕಠೋರತೆ, ಅಜ್ಞಾನದಿಂದ ಬಂದ ಭೇದ ಭಾವನೆ ಅಪಶಕುನದ ಒಂದು ದೊಡ್ಡ ಶತ್ರು. ಒಬ್ಬ ಮಹಿಳೆಯ ಜೀವನ ಸಂಗಾತಿ ಇಲ್ಲ ಕಾರಣ ಅವಳ ಮೌಲ್ಯ ಕಡಿಮೆ ಆಗೋದಿಲ್ಲ. ಅವಳ ಅನುಭವ, ಅವಳ ಸಹನೆ, ಅವಳ ಮೌನದ ತಾಳ್ಮೆ ಅವಳನ್ನು ಇನ್ನಷ್ಟು ಗಂಭೀರ ವ್ಯಕ್ತಿಯೇ ಆಗಿ ಮಾಡುತ್ತೆ. ಸಮಾಜದಲ್ಲಿ ನಾವು ದೃಷ್ಟಿಕೋನ ಬದಲಾಯಿಸಿದರೆ ಮಾತ್ರ ಅನೇಕ ಹೃದಯಗಳು ಮರುಜೀವನವನ್ನು ಪಡೆಯುತ್ತೆ. ಸಹಾಯ ಮಾಡಬೇಕಾದ್ರೆ ಪ್ರಚಾರ ಮಾಡೋದಕ್ಕೆ ಹೋಗಬೇಡಿ, ಫೋಟೋ ತೆಗೆಯೋದಕ್ಕೆ ಹೋಗಬೇಡಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಕೋದಕ್ಕೆ ಹೋಗಬೇಡಿ. ನೀವು ಯಾವ ಥರ ಸಹಾಯ ಮಾಡಬೇಕಂದ್ರೆ ನೀವು ಬಲಗೈಯಿಂದ ಕೊಟ್ಟಿದ್ದು ನಿಮ್ಮ ಎಡಗೈಗೆ ಗೊತ್ತಾಗಬಾರ್ದು. ಆ ಥರ ಸೇವೆಯನ್ನು, ಸಹಾಯನ ಮಾಡಬೇಕು.
ಈ ಸಂದರ್ಭದಲ್ಲಿ ನೀವು ಕೇವಲ ಸಾಧನ, ದೈವ ಚೈತನ್ಯ ನಿಮ್ಮ ಮೂಲಕ ಕಾರ್ಯನಿರ್ವಹಿಸ್ತಿದೆ, ದೇವರು ಮಾಡಿಸ್ತಾ ಇದ್ದಾನೆ ಅಂತ ನೀವು ವಿನರ್ಮದಿಂದ ಕೆಲಸ ಮಾಡಿದರೆ ನಿಮ್ಮ ಜೀವನದಲ್ಲಿ ಅನಿರೀಕ್ಷ ರೀತಿಯ ಬೆಳಕು ಅನ್ನೋದು ಕಾಣಬಹುದು. ಅದು ಹಣ ಆಗಿರ್ಬೋದು, ಮನಃಶಾಂತಿ ಆಗಿರ್ಬೋದು, ಕುಟುಂಬ ಸೌಖ್ಯ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅಥವಾ ಬಹುಕಾಲದಿಂದ ನಿಂತಿರುವ ಕೆಲಸಗಳ ಸಾಧನೆ ಆಗಿರಬಹುದು. ನಿಜವಾದ ಕೋಟ್ಯಾಧಿಪತಿ ಹಣದ ಮೊತ್ತದಲ್ಲಿ ಇರೋದಿಲ್ಲ, ನಿಮ್ಮ ಮನಸ್ಸಿನ ತೃಪ್ತಿಯಲ್ಲಿರುತ್ತೆ. ದುಃಖದ ಹೃದಯದಿಂದ ಬಂದ ಒಂದು ಆಶೀರ್ವಾದ ಲಕ್ಷ ರೂಪಾಯಿಗಿಂತ ಮಿಗಿಲಾಗಿರುತ್ತೆ. ಎಂಟು ಅಮಾವಾಸ್ಯೆಗಳವರೆಗೆ ನೀವು ಮಾಡ್ತಾ ಇರುವ ಒಂದು ಸೇವೆ ನಿಮ್ಮೊಳಗಿನ ಅಹಂಕಾರವನ್ನು ಕರಗಿಸಿ ಕೃತಜ್ಞತೆಯನ್ನು ಬೆಳೆಸುತ್ತೆ. ಕೃತಜ್ಞ ಮನಸ್ಸುಳ್ಳವರ ಜೀವನದಲ್ಲಿ ದೈವಾನುಗ್ರಹ ತಾನಾಗಿಯೇ ಬರುತ್ತೆ. ಆದ್ದರಿಂದ ಇಂದಿನಿಂದಲೇ ನಿರ್ಧಾರ ಮಾಡಿ, ಯಾರನ್ನು ಕೂಡ ಅಪಶಕುನ ಅಂತ ಕರೆಯೋದಕ್ಕೆ ಹೋಗಬೇಡಿ. ವಿಧವೆಯರನ್ನು ಗೌರವದಿಂದ ನೋಡಿ, ಸಾಧ್ಯವಾದಷ್ಟು ನೆರವು ಮಾಡಿ, ಅವರ ನೋವಿಗೆ ಸ್ಪಂದಿಸಿ. ಒಂದು ನಗು, ಒಂದು ಮಾತು, ಒಂದು ಸಹಾಯ ಇಷ್ಟೇ ಸಾಕು. ಅದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸುತ್ತೆ. ಅಮಾವಾಸ್ಯೆಯ ಕತ್ತಲನ್ನು ದೀಪದಂತೆ ಬಳಸಿ ಮತ್ತೊಬ್ಬರ ಬದುಕಿನಲ್ಲಿ ಬೆಳಕು ಹಚ್ಚಿ, ಆಗ ಆ ಬೆಳಕು ನಿಮ್ಮ ಮನೆಯನ್ನು ಕೂಡ ಪ್ರಕಾಶಮಾನವಾಗಿಸುತ್ತೆ. ಸೇವೆಯ ಮಾರ್ಗ ಹಿಡಿದವರು ಎಂದಿಗೂ ಖಾಲಿ ಹಸ್ತ ಆಗೋದಿಲ್ಲ. ದೈವ ಕೃಪೆ, ಪರಮಾತ್ಮ ನಿಮ್ಮ ಜೊತೆಗೆ ಇದ್ದೇ ಇದ್ದಾರೆ. ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ನೀವು ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರು ಫಸ್ಟ್ ಟೈಮ್.